kgf ಸರಣಿ ಸಿನಿಮಾಗಳು ಬರುವ ಮುನ್ನ ಒಂದು ಲೆಕ್ಕ, ಈ ಚಿತ್ರಗಳು ಬಂದ ನಂತರ ಇನ್ನೊಂದು ಲೆಕ್ಕ. Sandalwood ಮಾರುಕಟ್ಟೆ ವಿಸ್ತರಿಸಿದ ಈ ಸರಣಿ ಸಿನಿಮಾಗಳು ಚಿತ್ರದ ಹೀರೋ ಯಶ್ಗೂ ದೊಡ್ಡ ತಿರುವಾದವು. Yash ಅವರನ್ನು ಉತ್ತರ ಭಾರತದ ಸಿನಿಪ್ರಿಯರು ಈಗ RockyBhai ಎಂದೇ ಕೂಗುತ್ತಾರೆ. ಅದು kgf ಸರಣಿಗಳು ತಂದುಕೊಟ್ಟ ಜನಪ್ರಿಯತೆ. ಮುಂಬೈನಲ್ಲಿ Yash ಕಾಣಿಸಿದಾಕ್ಷಣ ಪಾಪರಾಜಿಗಳು ಅವರನ್ನು ಸುತ್ತುವರಿಯುತ್ತಾರೆ. ತಾರಾ ಪತ್ನಿ Radhika Pandit ಜೊತೆ Yash ಓಡಾಡಿದರೆ ಅಲ್ಲೀಗ ಅದು ದೊಡ್ಡ ಸುದ್ದಿ. kgf ಸರಣಿಗಳ ನಂತರ Yash ನಟಿಸುತ್ತಿರುವ Toxic ಸುದ್ದಿಯಾಗುತ್ತಿದೆ. ಟೀಸರ್, ಪೋಸ್ಟರ್ಗಳ ಮೂಲಕ ಗಮನ ಸೆಳೆಯುತ್ತಿರುವ ಸಿನಿಮಾ ಇಂಗ್ಲಿಷ್ ಭಾಷೆಯಲ್ಲೂ ತೆರೆ ಕಾಣಲಿದೆ.
He's a fix of toxic you never had. Chaos is a man and you want him back.
ಇದಾದ ನಂತರ ಪೌರಾಣಿಕ ಸಿನಿಮಾ Ramayan. ಬಹುಕೋಟಿ ವೆಚ್ಚದ ಈ ಮಹತ್ವಾಕಾಂಕ್ಷೆಯ ಪ್ರಾಜೆಕ್ಟ್ನಲ್ಲಿ Yash ರಾವಣನ ಪಾತ್ರದಲ್ಲಿ ನಟಿಸಲಿದ್ದಾರೆ. Toxic, Ramayan ಪ್ರಾಜೆಕ್ಟ್ಗಳಲ್ಲಿ ನಟಿಸುತ್ತಿರುವ Yash ಈ ಚಿತ್ರಗಳ ನಿರ್ಮಾಣದಲ್ಲೂ ಕೈಜೋಡಿಸಿದ್ದಾರೆ ಎನ್ನುವುದು ವಿಶೇಷ. ಹಾಗೆ ನೋಡಿದರೆ Yash ಯಾವುದೇ ಗಾಡ್ಫಾದರ್ಗಳು ಇಲ್ಲದೆ ಬೆಳೆದ ಹುಡುಗ. ಜನ್ಮನಾಮ ನವೀನ್ ಕುಮಾರ್ ಗೌಡ. ತಂದೆ ಅರುಣ್ ಕುಮಾರ್ ಗೌಡ KSRTC bus driver. ತಾಯಿ ಪುಷ್ಪ ಗೃಹಿಣಿ. ಸಿನಿಮಾ ನಟನಾಗುವ ಕನಸಿನ ಹೊರತಾಗಿ ಯಶ್ಗೆ ಆಗ ಬೇರೆ ಬೆಂಬಲ ಇರಲಿಲ್ಲ. ತಾಯಿ ನಡೆಸುತ್ತಿದ್ದ ಸ್ಟೇಷನರಿ ಅಂಗಡಿಯಲ್ಲಿ ಕೆಲವೊಮ್ಮೆ ಇವರೂ ಕೂರುತ್ತಿದ್ದರು. ಆಗೆಲ್ಲ ಸಿನಿಮಾದ್ದೇ ಧ್ಯಾನ. SSLC ಓದುವ ಹೊತ್ತಿಗೆ ನಟನಾಗುವ ಗೀಳು ಹೆಚ್ಚಾಯಿತು. ಮನೆಯಿಂದ ಹೊರಟು ಬೆಂಗಳೂರು ಸೇರಿದರು. ಗೊತ್ತು ಗುರಿ ಇಲ್ಲದೆ ಅಲೆಯುತ್ತಿದ್ದ ಹುಡುಗನಿಗೆ ಮೊದಲ ಬೆಳಕಾಗಿದ್ದು ರಂಗಭೂಮಿ. ಬೆನಕ ರಂಗತಂಡದ ಬ್ಯಾಕ್ ಸ್ಟೇಜ್ನಲ್ಲಿ ಕೆಲಸ ಮಾಡುತ್ತಾ ನಿಧಾನವಾಗಿ ರಂಗದ ಮೇಲೆ ಪಾತ್ರಗಳನ್ನು ಮಾಡತೊಡಗಿದರು.
ರಂಗಭೂಮಿ ಅನುಭವ ಸೀರಿಯಲ್ಗೆ ಕರೆತಂದಿತು. ಉತ್ತರಾಯಣ ಸೀರಿಯಲ್ನೊಂದಿಗೆ ಟಿವಿ ಪ್ರವೇಶಿಸಿದ ಯಶ್ಗೆ ನಂದಗೋಕುಲ ಹೆಸರು ತಂದುಕೊಟ್ಟಿತು. ಮುಂದೆ ಮಳೆಬಿಲ್ಲು, ಪ್ರೀತಿ ಇಲ್ಲದ ಮೇಲೆ ಸೀರಿಯಲ್ಗಳಲ್ಲಿ ನಟಿಸಿದರು. ಜಂಭದ ಹುಡುಗಿ ಚಿತ್ರದೊಂದಿಗೆ ಬೆಳ್ಳಿತೆರೆ ಪರಿಚಯವಾಯಿತು. ಬೆಳೆಯುವ ಹಸಿವಿತ್ತು. ಸಿಕ್ಕ ಪಾತ್ರದಲ್ಲೇ ಗುರುತಿಸಿಕೊಂಡ ಹುಡುಗನಿಗೆ MogginaManasu ದೊಡ್ಡ ಯಶಸ್ಸು ತಂದುಕೊಟ್ಟಿತು. ಈ ಚಿತ್ರದಲ್ಲಿನ ಅವರ ಪಾತ್ರಕ್ಕೆ ಫಿಲ್ಮ್ ಫೇರ್ ಪ್ರಶಸ್ತಿಯ ಗರಿ.
ನೂರಾರು ಪ್ರೀತಿ ಮಾತು ನೂರಾರು ಸಾರಿ ಆಡಿ ನೀನೇನೆ.
MogginaManasu ನಂತರ ಮೂರ್ನಾಲ್ಕು ಸಿನಿಮಾಗಳಲ್ಲಿ ನಟಿಸಿದರೂ ಯಶ್ಗೆ ಹೊಸತೊಂದು ಇಮೇಜ್ ದೊರಕಿಸಿಕೊಟ್ಟಿದ್ದು ಕಿರಾತಕ.
ಶ್ರೀರಂಗಪಟ್ಟಣ ರಂಗನ್ ತಿಟ್ಟು ಪಾಂಡವಪುರ ಕುಂತಿ ಬೆಟ್ಟ.
ಮರುವರ್ಷವೇ ಲಕ್ಕಿ ಸಿನಿಮಾದ ಸ್ಟೈಲಿಶ್ ಲುಕ್ನಲ್ಲಿ ಮಿಂಚಿದರು. ಆ ವೇಳೆಗಾಗಲೇ ಯಶ್ಗೆ ಲೇಡೀಸ್ ಫ್ಯಾನ್ ಫಾಲೋಯಿಂಗ್ ಸೃಷ್ಟಿಯಾಗಿತ್ತು. ಡ್ಯಾನ್ಸ್ನಲ್ಲೂ ಸೈ ಎನಿಸಿಕೊಂಡರು.
ಮೂನ್ಲೈಟ್ ನಲ್ಲಿ ಮುಖ ನೋಡಿ ಹಾಳಾಗೋದ್ನಲ್ಲೇ.
ಡ್ರಾಮಾ, ಗೂಗ್ಲಿಯಲ್ಲಿ ಅಭಿಮಾನವನ್ನು ಎನ್ಕ್ಯಾಶ್ ಮಾಡಿಕೊಂಡ ಅವರಿಗೆ ಸೂಪರ್ ಹಿಟ್ ರಾಜಾಹುಲಿ ಮತ್ತೊಂದು ದೊಡ್ಡ ತಿರುವು. ಮುಂದೆ ದ್ವಿಪಾತ್ರದಲ್ಲಿದ್ದ ಗಜಕೇಸರಿಯಲ್ಲಿ ಅವರ ಕ್ಯಾನ್ವಾಸ್ ವಿಸ್ತರಿಸಿತು. ಇದಾದ ನಂತರ ತೆರೆ ಕಂಡ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಬಹುದೊಡ್ಡ industry hit.
Mr. and Mrs. Ramachari.
Masterpiece, Santhu straight forward ಚಿತ್ರಗಳಲ್ಲಿ ತಾವೊಬ್ಬ ಒಳ್ಳೆಯ ಎಂಟರ್ಟೈನರ್ ಎಂದು ಮತ್ತೊಮ್ಮೆ ಸಾಬೀತು ಮಾಡಿದರು.
Mind sharp ಆಗಿದೆ, ಫೋಕಸ್ ಪಕ್ಕಾ ಇದೆ.
ಇದಾಗಿ 2 ವರ್ಷಗಳಲ್ಲಿ Yash ತೆರೆಗೆ ಮರಳಿದ್ದು kgf ಚಿತ್ರದೊಂದಿಗೆ. ಮುಂದಿನದ್ದು ಇತಿಹಾಸ.
तेरे बाप की है और तेरा बाप मैं हूं।
Sandalwood ಮಾರ್ಕೆಟ್ ವಿಸ್ತರಿಸಿತು. Yash ಪ್ಯಾನ್ ಇಂಡಿಯಾ ಸ್ಟಾರ್ ಆದರು.
Violence, violence, violence.
ಈ ಯಶಸ್ಸಿನ ಬೆನ್ನಲ್ಲೇ kgf 2 ಸರಣಿ ಅವರನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ದಿತು.
ಬಿಸ್ನೆಸ್ ಮಾಡೋಣ. Offer closes soon.
ನಟನಾಗಿ ಬೆಳೆಯುವ ಹಂತದಲ್ಲಿ ಉದ್ಯಮದ ಯಾರೊಂದಿಗೂ ಮನಸ್ತಾಪ ಮಾಡಿಕೊಂಡವರಲ್ಲ Yash. ಗಾಸಿಪ್ಗಳಿಗೆ ಸಿಲುಕದ ಜಾಗರೂಕ ನಡೆ ಅವರದ್ದು. MogginaManasu ಸಿನಿಮಾದ ಗೆಳತಿ Radhika Pandit ಬಾಳ ಸಂಗಾತಿಯಾದರು. ಈ ಲವ್ಲಿ ದಂಪತಿಗೆ ಇಬ್ಬರು ಮಕ್ಕಳು.
ಊರಿನಿಂದ ಹೊರಟು ಬೆಂಗಳೂರಿನ ಬಸ್ ಹತ್ತಿದಾಗಲೇ Yash ಗುರಿ ಸ್ಪಷ್ಟವಿತ್ತು. ಕಠಿಣ ಪರಿಶ್ರಮದ ಜೊತೆ ಅದೃಷ್ಟವೂ ಜೊತೆಯಾಯಿತು. ಥಿಯೇಟರ್ಗಳ ಮುಂದೆ ಅವರ ಕಟೌಟ್ಗಳು ಎದ್ದು ನಿಂತವು. ಆಗ ಸ್ಟೇಷನರಿ ಅಂಗಡಿಯಲ್ಲಿ ಕುಳಿತು ಸಿನಿಮಾ ನಟನಾಗುವ ಕನಸು ಕಂಡಿದ್ದ ನವೀನ್ ಕುಮಾರ್ ಗೌಡ ಈಗ ನ್ಯಾಷನಲ್ ಸ್ಟಾರ್.